ಕುರುಸಭಾಂಗಣ ಸುಶೋಭಿತ ಮಣಿಮಕುಟ, ಒಂದೇ ಬಾಣದಿಂದ ಗಂಗಾ ಪ್ರವಾಹವನ್ನೇ ಇಬ್ಬಾಗ ಮಾಡಿದ ಕುರುಶ್ರೇಷ್ಠ ಭೀಷ್ಮ ಪಿತಾಮಹರಿಗೆ ನಮೋ ನಮಃ. ಈ ಕುರುಸಭಾಂಗಣದಲ್ಲಿ ಕೇಸರಿಯಂತೆ ಕಂಗೊಳಿಸುತ್ತಿರುವ ಆಚಾರ್ಯ ದ್ರೋಣರಿಗೆ ನಮೋ ನಮಃ. ಸಕಲ ವೇದಾಂತ ಸಾಗರ, ಹಿತೋಕ್ತಿಯ ಮಮತೆಯ ಮಂದಿರ ಚಿಕ್ಕಪ್ಪ ವಿದುರ ಮಹಾಶಯರಿಗೆ ನಮೋ ನಮಃ. ಧಮನಿ ಧಮನಿಗಳಲ್ಲಿ ಕುರುರತ್ನವನ್ನು ಹಂಚಿಕೊಂಡು ಹುಟ್ಟಿರುವ ನನ್ನ ಪ್ರಿಯ ಸಹೋದರ ದುಶ್ಯಾಸನ,
ಅಗ್ರಜ,
ಅಪೂರ್ವ ಬಿಲ್ಲಾಳು, ಕೆಚ್ಚದೆಯ ಕಟ್ಟಾಳು, ಈ ಸುಯೋಧನನ ಕಣ್ಮಿಣಿ, ಸದಾ ನನ್ನ ಶ್ರೇಯೋಭಿಲಾಷೆಯನ್ನೇ ಆಶಿಸುತ್ತಿರುವ ಅಂಗಾಧಿಪತಿ ಕರ್ಣ, ಪ್ರಜ್ವಲಿಸಿ ಉರಿಯುತ್ತಿರುವ ಈ ನನ್ನ ಕೋಪಾಗ್ನಿಗೆ ಸಕಾಲದಲ್ಲಿ ಆಜ್ಯವನ್ನೆರೆದು ಸದಾ ಕುರುರತ್ನ ಸಿಂಹಾಸನವನ್ನು ಪೋಷಿಸಿಕೊಂಡು ಬರುತ್ತಿರುವ ಸೋದರ ಮಾವ ಶಕುನಿ, ಇಂತಹ ಅಪೂರ್ವ ವೀರರತ್ನಗಳು ಈ ಕುರುರಾಜಲಕ್ಷ್ಮಿಯ ಮಣಿಮಕುಟದಲ್ಲಿ ರಾರಾಜಿಸುತ್ತಿರುವಾಗ ಭಲರ ಮೆರವೆ ಸುಖಧಿ ಇದರ ಯೋಳ್ ಬಲ ಬಲಿರೆ ಬಲು ಸಾಹಸದಿಂದ ಭಲರ ಮೆರವೆ ಸುಖಧಿ ವೀರ ಧೀರರೋಳ್ ಘನ ಗುಣ ನೆನ್ನಿಸಿ, ವೀರ ಧೀರರೋಳ್ ಘನ ಗುಣ ನೆನ್ನಿಸಿ ಸಾರ ಚರಿತ ಸಾಮ್ರಾಜ್ಯದ ಸಿರಿಯ, ಸಾರ ಚರಿತ ಸಾಮ್ರಾಜ್ಯದ ಸಿರಿಯ ನಿರುತವು ಹರುಷದಿ ಧರೆಯಲ್ಲಿ ಬಾಳ್ವೆ, ನಿರುತವು ಹರುಷದಿ ಧರೆಯಲ್ಲಿ ಬಾಳ್ವೆ ಬಲರ ಮೆರವೆ ಸುಗತಿ ಇದರೆಯೊಳ್ ಬಲ ಫಲಿರೆ ಬಲು ಸಾಹಸದಲ್ಲಿ ಫಲರ ಮೆರವೆ ಸುಗತಿ. ಭೀಷ್ಮ ದ್ರೋಣ ಮಹಾರಥಿ ಕರ್ಣ, ಭೀಷ್ಮ ದ್ರೋಣ ಮಹಾರಥಿ ಕರ್ಣ, ಶಕುನಿ ದುಶಾಸನ ಬೆಂಬಲ ನನಗಿರೆ, ಶಕುನಿ ದುಶಾಸನ ಬೆಂಬಲ ನನಗಿರೆ. ಸಾರಿ ಭುಜ ಬಲ ಪರಾಕ್ರಮ ತೋರಿ ಘನಮಲವನು ನಾವೀರಿ ಹಠ ಮಾಡಿ.
ಸಾರಿ ಭುಜ ಬಲ ಪರಾಕ್ರಮ ತೋರಿ ಘನ ಫಲವನ್ನು ನಾ ಮೀರಿ ಹಠ ಮಾಡಿ ಹರಿಗಳ ದಳಗಳ ಫಲಯುತ ಮುರಿವೆ, ಹರಿಗಳ ದಳಗಳ ಫಲಯುತ ಮುರಿವೆ, ಹರಿಗಳ ದಳಗಳ ಫಲಯುತ ಮುರಿವೆ, ಫಲರೆ ಮೆರವೆ ಸುಖತಿ ಇದರೆಯೊಳ್ ಫಲ ಫಲಿರೆ ಬಲು ಸಾಹಸದಿಲ್ಲಲೆ, ಫಲರೆ ಮೆರವೆ ಸುಖತಿ, ಫಲರೆ ಮೆರವೆ ಸುಖತಿ, ಫಲರೆ ಮೆರವೆ ಸುಖತಿ.